ನಮ್ಮ ಕಿಚ್ಚ, ನಾವು ಓಡೋ ಹುಚ್ಚ. ಫಿಲಂ ಇಂಟ್ರೆಸ್ಟ್ ಇಲ್ಲ, ಅದ್ದೂರಿ. ಏ ಏ ಏ ಏ ಏ ಏ ಏ.
ಅವತ್ತು ವಿಷ್ಣುವರ್ಧನ, ಇವತ್ತು Sudeep.
Super Sudeep.
Super super maximum maximum mass.
CM ಮಕ್ಕಳಲ್ಲಿ ಯಾರ ಮಕ್ಕಳಲ್ಲಿ ಸರ್ ಒಳ್ಳೆ ಮೆಸೇಜ್ ಇದೆ.
ಮದಕರಿ ಮದಕರಿನೇ ವೀರ ಮದಕರಿ. ಹುಬ್ಳಿ, ಧಾರವಾಡ, ಬಿದರು, ಬಿಜಾಪುರ, ಬೆಂಗಳೂರು, ಮೈಸೂರು, ಹಾಸನ, ಚಿತ್ರದುರ್ಗ, ದಾವಣಗೆರೆ, ಚಿಕ್ಕಮಗಳೂರು, ಮಂಗಳೂರೆಲ್ಲ ತೊಡ ತಟ್ ನಿಂತಿದ್ರ ಕರ್ನಾಟಕದಲ್ಲಿ ಅವಳಿ.
ಚೆನ್ನಾಗಿದೆ.
Super Kichcha boss.
Super super ಆಗೈತೆ. Super super super.
Mass maximum mass mass message ತೋರಿಸಿದೆ ಅಂದ್ರೆ ಮ್ಯಾಕ್ಸ್ ಅಂದ್ರೆ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ಕಿಚ್ಚ ಬಾಸ್ಗೆ.
ಮೂವಿ ಮಾತ್ರ ಸೂಪರ್ ಆಗಿದೆ ಸರ್, ತುಂಬಾ ಮಾಸ್ ಆಗಿದೆ, ಸಖತ್ತಾಗಿದೆ.
Boss super Sudeep super
super super. ಈ ತರ ಫಿಲಂಗೆ ತುಂಬಾ ಕಾಯ್ತಿದ್ದು.
Super
super super ಇದೆ.
ಸೂಪರ್ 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 ಆಗೈತೆ ಸರ್.
ಕೊಟ್ಟು ದುಡ್ಡು ಗ್ಲಾಸ್ ಇಲ್ಲ. Super
super super Kichcha boss super
super super
super.
Super Sudeep.
ಸಖತ್ತಾಗಿದೆ.
Max maximum
maximum
super sir super.
ಪಕ್ಕ commercial movie, max maximum mass.
Super movie, super super maximum maximum mass.
Maxi maxi maxi.
Super movie.
Super boss.
Boss ಮೂವಿನಾ? Boss movie dialogue ಕಣ, ಪಪ್ಪಡ ಹೊಡೆದ ಅಣ್ಣ dialogue.
Super
super ಆಗಿದೆ.
Mass fighting, mass fighting.
Super super Max
super ಅಣ್ಣ. ಕಿಚ್ಚ ಬಾಸ್ ಫುಲ್ ಫಿದಾ ಫಿದಾ ಅಣ್ಣ, ಕಿಚ್ಚ ಬಾಸ್ ಫುಲ್ ಬಾಸ್ ಕಿಚ್ಚ ಬಾಸ್ ಕಿಚ್ಚ ಬಾಸ್. ಜೈ ಕಿಚ್ಚ ಬಾಸ್. ಮೂವಿ ಸೂಪರ್ ಆಗೈತೆ.
ಸಿಎಂ ಮಕ್ಕಳಲ್ಲಿ ಯಾರ ಮಕ್ಕಳಲ್ಲಿ ಸರ್ ಒಳ್ಳೆ ಮೆಸೇಜ್ ಇದೆ. ಸಿಎಂ ಮಕ್ಕಳಾದ್ರೂ ಒಂದೇ, ನಾರ್ಮಲ್ ಮಕ್ಕಳಾದ್ರೂ ಒಂದೇ, ತಪ್ಪು ತಪ್ಪೆ. ಸೂಪರ್ ಆಗಿದೆ.
ಕಿಚ್ಚ ಬಾಸ್. ಕರ್ನಾಟಕದಲ್ಲಿ ಮಗನು ಸೀನ್ ಕೊಟ್ಟವ್ರಲ್ಲ, ಕರ್ನಾಟಕದಲ್ಲಿ ನಂಬರ್ ಒನ್ ಫಿಲಮ್ ಸರ್ ಇದು. 2024ರ ಇದೆ ನಂಬರ್ 1 ಫಿಲಮ್.
ಅವತ್ತು ವಿಷ್ಣುವರ್ಧನ, ಇವತ್ತು ಸುದೀಪ.
ಸರ್ ಸೂಪರ್ ಮೂವಿ, ತುಂಬಾ ಚೆನ್ನಾಗಿದೆ.
ಬೆಂಕಿ ಬಾಸ್ ಮೂವಿ. ನಿಜ ಹೇಳ್ತೀನಿ ಕೇಳಿ, ಈ ತರ ಫಿಲಮ್ ಈ ವರ್ಷದಲ್ಲಿ ನಾನು ನೋಡಿಲ್ಲ. ಫಿಲಮ್ ಇಂಟ್ರೆಸ್ಟ್ ಇಲ್ಲ, ಅದ್ದೂರಿ. ಏ ಏ ಏ ಏ ಏ ಏ ಏ.
ಸೂಪರ್ ಗುರು, ಸೂಪರ್.
ನಮ್ಮ ಕಿಚ್ಚ, ನಾವು ಓಡೋ ಹುಚ್ಚ. ಸೂಪರ್ ಆಗಿತ್ತು.
ಸೂಪರ್ ಮೂವಿ ಯಾವ.
Super acting super.
ಚಿಂದಿ.
Boss boss Kichcha boss super.
Kichcha
Vishnu ದಾದಾಗೆ, ವಿಷ್ಣು ದಾದಾಗೆ,
super
movie. ಏನ್ ಬೇಕೆ ಕೇಳಿ, ಆಕ್ಷನ್ ಮೂವಿ. ಒಂದೇ ಏಟೆ ನಡೆಯೋದು, ಒಂದೇ ಏಟೆ ನಡೆಯೋದು. ತುಂಬಾ ಖುಷಿ ಆಗಿದೆ. ಪಕ್ಕ ಕಿಚ್ಚ ಅಭಿಮಾನಿ. ಒಂದೇ ನಡೆಯೋ ಮೂವಿ ಇದು. ತುಂಬಾ ಖುಷಿ ಆಯ್ತಿದೆ. Action movie, action movie.
Madakari ಮದಕರಿನೇ ವೀರ ಮದಕರಿ. ಹುಬ್ಳಿ, ಧಾರವಾಡ, ಬಿದರು, ಬಿಜಾಪುರ, ಬೆಂಗಳೂರು, ಮೈಸೂರು, ಹಾಸನ, ಚಿತ್ರದುರ್ಗ, ದಾವಣಗೆರೆ, ಚಿಕ್ಕಮಗಳೂರು, ಮಂಗಳೂರೆಲ್ಲ ತೊಡ ತಟ್ ನಿಂತಿದ್ರ ಕರ್ನಾಟಕದಲ್ಲಿ ಅವಳೆ ಅವಳೆ ಅವಳೆ. ತೊಡ ತಟ್ ನಿಂತಂದ್ರ ಅವಳೆ ಅವಳೆ. ವೀರ ಮದಕರಿ ಅಂದ್ರ.
ಸುದೀಪ್ ಕೆರಿಯರ್ಲೆ ಬೆಸ್ಟ್ ಮೂವಿ. ಅವ್ರ ಇದ್ರಲ್ಲಿ ಸೂಪರ್ ಮೂವಿ, ಫಸ್ಟ್ ಕ್ಲಾಸ್ ಆಗಿದೆ. ಎಲ್ಲರೂ ನೋಡಬೇಕು, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. 2 ವರ್ಷ ಕಾದಿದ್ಕು ನಮ್ಮ ಬಾಸ್ನ ಸೂಪರ್ ಆಗಿ ತೋರಿಸಿದ್ದಾರೆ. ಜೈ ಕಿಚ್ಚ ಬಾಸ್.
ಅಭಿಮಾನಿಗಳ ಆರಾಧ್ಯ ದೈವ ಕಿಚ್ಚ ಬಾಸ್.
ಸೂಪರ್ ಮ್ಯಾಕ್ಸ್
ಈ ವರ್ಷದ best movie.
Super super Kichcha boss.
ಜೈ ಕಿಚ್ಚ ಬಾಸ್.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.